ಇತ್ತೀಚಿನ ದಿನಗಳಲ್ಲಿ ವಂಚನೆ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದ್ರೆ ಈಗ ಇಂತಹ ವಂಚಕರು ಮತ್ತೊಂದು ಹೊಸ ವಿಧಾನವನ್ನ ಕಂಡುಕೊಂಡಿದ್ದಾರೆ. ಮಕ್ಕಳಾಗದ ಹೆಂಗಸರಿಗೆ ಸಂತಾನ ಭಾಗ್ಯವನ್ನ ಕರುಣಿಸಿದ್ರೆ ಹತ್ತು ಲಕ್ಷ ಕೊಡ್ತೀವಿ ಅನ್ನೋ ಆಫರ್ ಅನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಇತ್ತೀಚಿನ ದಿನಗಳಲ್ಲಿ ವಂಚನೆ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮೋಸ ಮಾಡಿ ಜನರಿಂದ ಹಣ ದೋಚೋಕೆ ನಾನಾ ರೀತಿಯ ವಿಧಾನಗಳನ್ನ ಕಂಡುಕೊಳ್ತಾರೆ. Digital arrest, cyber crime, account hack ಈ ರೀತಿಯಲ್ಲಿ ಅನೇಕ ವಿಧಾನಗಳಲ್ಲಿ ಜನರಿಂದ ಹಣವನ್ನ ದೋಚ್ತಾರೆ. ಆದ್ರೆ ಈಗ ಇಂತಹ ವಂಚಕರು ಮತ್ತೊಂದು ಹೊಸ ವಿಧಾನವನ್ನ ಕಂಡುಕೊಂಡಿದ್ದಾರೆ. ಇದನ್ನ ಕೇಳಿದ್ರೆ ಈ ರೀತಿಯಲ್ಲೂ ಕೂಡ ವಂಚನೆ ಮಾಡಿ ಹಣವನ್ನ ದೋಚ್ಬೋದಾ ಅಂತ ನಿಮ್ಗೆ ಅನ್ಸತ್ತೆ. ಹಾಗಿದ್ರೆ ಏನಿದ್ರ ಡೀಟೇಲ್ಸ್ ಅಂತ ಎಲ್ಲಿದೆ ನೋಡಿ. ಡಿಜಿಟಲ್ ಅರೆಸ್ಟ್, cyber crime ವಂಚನೆ ಪ್ರಕರಣಗಳ ನಡುವೆಯೇ ಈಗ ಮತ್ತೊಂದು ಹೊಸ ವಿಧಾನದ ವಂಚನೆ ಶುರುವಾಗಿದೆ. ಅದೇನಂದ್ರೆ, ಮಹಿಳೆಯರನ್ನು ಗರ್ಭ ಧರಿಸುವಂತೆ ಮಾಡಿದ್ರೆ ಅಂತವರಿಗೆ ಹತ್ತು ಲಕ್ಷ ರೂಪಾಯಿ ನೀಡುವುದಾಗಿ ವಂಚಿಸುವ ಜಾಲವೊಂದು ಬಿಹಾರದಲ್ಲಿ ಈಗ ತನ್ನ ಕಾರ್ಯವನ್ನ ಶುರು ಮಾಡಿಕೊಂಡಿದೆ. ಇದು ಈಗ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸರು ಮೂವರನ್ನ ಬಂಧಿಸಿದ್ದಾರೆ. ಹಾಗಿದ್ರೆ ಏನಿದು ಪ್ರಕರಣ ಅನ್ನೋದನ್ನ ನೋಡೋದಾದ್ರೆ, ಈ ವಂಚಕರ ತಂಡ ಕೆಲವೊಂದು ಜಾಲತಾಣಗಳ ಮೂಲಕ all India pregnant job service ಎಂಬ ಕೆಲವು ಆಫರ್ಗಳನ್ನ ನೀಡ್ತಾ ಇದೆ. ಇದರಲ್ಲಿ ಕೆಲಸ ಬಹಳ ಸುಲಭವಾಗಿದೆ. ಅದೇನಂದ್ರೆ, ನಾನಾ ಕಾರಣಗಳಿಂದ ಮಕ್ಕಳು ಆಗದೆ ಇರುವ ಮಹಿಳೆಯರ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸಿ ಅವರನ್ನು ಗರ್ಭ ಧರಿಸುವಂತೆ ಮಾಡೋದು. ಒಂದು ವೇಳೆ ಅವರು ಗರ್ಭ ಧರಿಸಿದ್ರೆ ಅವರಿಗೆ ಹತ್ತು ಲಕ್ಷ ರೂಪಾಯಿ ನೀಡಲಾಗುತ್ತೆ. ಒಂದು ವೇಳೆ ಇದೇನಾದ್ರೂ ವಿಫಲವಾದರೂ ಕೂಡ ಐವತ್ತು ಸಾವಿರ ರೂಪಾಯಿಯನ್ನ ಕನ್ಫರ್ಮ್ ಆಗಿ ಕೊಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಈ ವಂಚನೆಯನ್ನ ಹೇಗೆ ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಈ ಎಲ್ಲ ಆಫರ್ಗಳ ಮೂಲಕ ಮೊದಲು ಕೆಲವು ಅಮಾಯಕರನ್ನ ಇವರತ್ತ ಸೆಳೆಯುತ್ತಾರೆ. ಇನ್ನು ಇದಕ್ಕೆ ಯಾರು ಆಸಕ್ತಿ ವಹಿಸಿ ಇವರನ್ನ ಸಂಪರ್ಕಿಸುತ್ತಾರೋ ಅವರಿಂದ ಮೊದಲಿಗೆ ನೋಂದಣಿ ಹೆಸರಲ್ಲಿ ಒಂದಿಷ್ಟು ಹಣವನ್ನ ವಸೂಲಿ ಮಾಡ್ತಾರೆ. ಅದಾದ ಮೇಲೆ ಅವರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅನ್ನ ಪಡೆದು ಇವರ ಮೇಲೆ ಅವರಿಗೆ ನಂಬಿಕೆ ಬರುವಂತೆ ಮಾಡ್ತಾರೆ. ಇದಾದ ಕೆಲ ದಿನಗಳ ಬಳಿಕ ಸಂತ್ರಸ್ತರಿಗೆ ಕೆಲವೊಂದು ಸುಂದರ ಮಹಿಳೆಯರ ಫೋಟೋಗಳನ್ನ ಕಳಿಸ್ತಾರೆ. ಬಳಿಕ ಮತ್ತೊಂದು ಹಂತದಲ್ಲಿ ಇನ್ನೊಂದಿಷ್ಟು ಹಣವನ್ನ ಹೋಟೆಲ್ ಬುಕಿಂಗ್ ವೆಚ್ಚವನ್ನು ಅವರಿಂದ ಪಡ್ಕೊಳ್ತಾರೆ. ಈ ರೀತಿಯ ಹಣವನ್ನ ಮಹಿಳೆಯರ ಸೌಂದರ್ಯದ ಆಧಾರದ ಮೇಲೆ ನಿರ್ಧರಿಸ್ತಾರೆ. ಹೆಚ್ಚು ಸುಂದರವಾಗಿರುವ ಮಹಿಳೆಯರ ಫೋಟೋವನ್ನ ಕಳಿಸ್ತಾರೋ ಅವರಿಂದ ಹೆಚ್ಚು ಹಣವನ್ನ ಪಡ್ಕೋತಾರೆ. ಹೀಗೆ ಹಣ ಸಂಗ್ರಹಿಸಿದ ಬಳಿಕ ಈ ವಂಚಕರ ತಂಡ ಸಂತ್ರಸ್ತರಿಂದ ದೂರವಾಗುತ್ತೆ. ನೋಡಿದ್ರಿ ಅಲ್ಲ, ಮಕ್ಕಳಾಗದ ಹೆಂಗಸರಿಗೆ ಸಂತಾನ ಭಾಗ್ಯವನ್ನ ಕರುಣಿಸಿದ್ರೆ ಹತ್ತು ಲಕ್ಷ ಕೊಡ್ತೀವಿ ಅನ್ನೋ ಆಫರ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಈ ಆಮಿಷಕ್ಕೆ ಬಹಳ ಬೇಗನೆ ಗಂಡಸರು ಒಳಗಾಗ್ತಾರೆ ಅನ್ನೋ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ ಈ ಕಳ್ಳರು. ಇನ್ನು ಕೆಲವು ಗಂಡಸರು ಕೂಡ ತಮ್ಮ ಆಸೆಗಾಗಿ ಜೊತೆಗೆ ಹಣ ಕೂಡ ಸಿಗುತ್ತೆ ಅನ್ನೋದಕ್ಕಾಗಿ ಬಹಳ ಬೇಗನೆ ಇಂತಹ ಮೋಸಗಳಿಗೆ ಒಳಗಾಗ್ತಾರೆ. ಹಾಗಾಗಿ ಇಂತಹ ಆಮಿಷಗಳಿಗೆ ಬಲಿಯಾಗದೆ ತುಂಬಾ ಜಾಗರೂಕರಾಗಿ ಇರ್ಬೇಕಾಗತ್ತೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.